ಮುಂದಿನ ಮಾತುಗಾರರು ನಾಗಭೂಷಣ ಸ್ವಾಮಿಯವರು ತಮ್ಮ ಮಾತುಗಳನ್ನ ಮಂಡಿಸ್ತಾರೆ.
ನಾವು ಮಾತಾಡ್ತೀವಿ, ಅರ್ಥ ಆಗಲ್ಲ, ಅದನ್ನು ವಿವರಿಸಿ ಹೇಳ್ತೀವಿ, ವಿವರಿಸಿ ಹೇಳ್ತೀವಿ, ಬೋರ್ ಆಗುತ್ತೆ, ಚಿಕ್ಕದಾಗಿ ಹೇಳ್ತೀವಿ. ಚಿಕ್ಕದಾಗಿ ಹೇಳಿದರೂ ಏನೂ ಅರ್ಥ ಆಗಲ್ಲ, ಆಮೇಲೆ ಅದಕ್ಕೆ ವ್ಯಾಖ್ಯಾನ ಮಾಡ್ತೀವಿ. ನಮ್ಮ ಇಡೀ ನಾಗರಿಕತೆ ಅನ್ನೋದೇನೆ ನಾವು ಹೇಳಬೇಕಾದ್ದನ್ನು ವಿಸ್ತರಿಸಿ ಹೇಳುವ, ಚಿಕ್ಕದಾಗಿ ಹೇಳುವ, ಚಿಕ್ಕದಾಗಿ ಹೇಳಿದಕ್ಕೆ ವ್ಯಾಖ್ಯಾನ ಮಾಡುವ, ವ್ಯಾಖ್ಯಾನವನ್ನು ಪ್ರಶ್ನಿಸುವ, ಮತ್ತೊಂದು ವ್ಯಾಖ್ಯಾನ ಕಟ್ಟುವ ಒಂದು ವ್ಯಾಖ್ಯಾನಗಳ ಸರಣಿಯಾಗೇ ಬಂದುಬಿಟ್ಟಿದೆ ಅನಿಸುತ್ತೆ. ಸೊ ಈ ಪುಸ್ತಕ ಓದ್ತಾ ಇದ್ದಾಗ Bendre ಅಂತ ಒಬ್ಬ ಕವಿನ, Bendre ಅಂತ ಒಬ್ಬ ಚಿಂತಕನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾಗುವ ಭಾಷೆಯನ್ನು ನಾವು ಕಳ್ಕೊಂಬಿಟ್ಟಿದ್ದೀವಿ ಅನ್ಸೋಕ್ಕೆ ಶುರುವಾಯಿತು. ಇತ್ತೀಚೆಗಂತೂ Bendre ಬಗ್ಗೆ ಮಾತಾಡೋದನ್ನು ಕೇಳೋದೇ ಅಪರೂಪ ಆಗಿಬಿಟ್ಟಿದೆ. ಅದಕ್ಕೆ ಕಾರಣ ಬೇಕಾದಷ್ಟು ಇರಬಹುದು. ಆದರೆ ಮುಖ್ಯವಾದ ಸಮಸ್ಯೆ ನನಗನ್ಸಿದ್ದು, Bendre ತರಹದ ಮಾತನ್ನು ಅರ್ಥ ಮಾಡಿಕೊಳ್ಳುವ ಸೂಕ್ಷ್ಮತೆಯನ್ನು ನಾವು ಕಳ್ಕೊಂಡಿದ್ದೀವ ಅಂತ ಅನಿಸುತ್ತೆ. ನಾನು Bendre ಅವ್ರನ್ನ ಒಂದೇ ಒಂದು ಸರ್ತಿ ಅವರ ಭಾಷಣ ಕೇಳಿದ್ದು ಶಿವಮೊಗ್ಗದಲ್ಲಿ. ಆದರೆ Bendre ಅಂತ ಇನ್ನೊಬ್ಬ ಮನುಷ್ಯ ನನಗೆ ಪರಿಚಯವಾಗಿದ್ದರು, ಕೀರಂ ನಾಗರಾಜ್ ಅವರು. ಆ ಕೀರಂ ನಾಗರಾಜ್ ಮಾತಾಡ್ತಾ ಇದ್ದರೆ ಅದಕ್ಕೆ ಶುರು ಇರ್ತಿತ್ತು, ಕೊನೆ ಇರ್ತಾ ಇರಲಿಲ್ಲ. ಒಂದು ಯಾವುದೋ ಪದ, ಆ ಪದದ ಇನ್ಯಾವುದೋ ಅರ್ಥ, ಅಲ್ಲಿಂದ ಬಂದ ಇನ್ಯಾವುದೋ ಕಾವ್ಯದ ನೆನಪು, ಅಲ್ಲಿಂದ ಇನ್ಯಾವುದೋ ಹೋಟ್ಲಲ್ಲಿ ದೋಸೆ ತಿಂದಿದ್ದು, ಎಲ್ಲಿಂದ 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 ಎಲ್ಲಿಗೋ ಹೋಗ್ತಾ ಏನೇನೋ ಸಿಕ್ಕಿರೋದು. ಆ ಸಿಕ್ಕಿದ್ದೇನು ಅಂತ ಹೇಳಿದ್ರೆ ಹೇಳೋಕ್ಕಾಗ್ತಿರ್ಲಿಲ್ಲ. Bendre ಥರದ ಮಾತು ಅಥವಾ ಕೀರಂ ನಾಗರಾಜ್ ಅವ್ರ ಥರದ ಮಾತು ಒಂದು ಎಕ್ಸ್ಪೀರಿಯನ್ಸ್. ಅದು ಅದು ಸಿಕ್ಕರೆ ಸಿಗುತ್ತೆ, ಇಲ್ಲಿದ್ದಿರಿಲ್ಲ. Bendre ಅವ್ರದ್ದು ಒಂದು ಮಾತು ಈ ಪುಸ್ತಕದಲ್ಲಿ ಬರುತ್ತೆ, ಸ್ಮೃತಿ ಅನ್ನೋದು ಮೃತವಾದದ್ದು, ಅನುಭವ ಮಾತ್ರ ಅಮೃತವಾದದ್ದು ಅಂತ. ಎಂಥ ಅದ್ಭುತವಾದ ಮಾತದು ಅಂತಂದರೆ, ನಾವು ಸ್ಮೃತಿಗಳನ್ನು ನಂಬಿಕೊಂಡು, ನೆನಪುಗಳನ್ನಿಟ್ಕೊಂಡು, ಹಿಂದೆ ಯಾರ್ಯಾರೋ ಮಾಡಿದ ವ್ಯಾಖ್ಯಾನಗಳು, ಕೊಟ್ಟ ವಿವರಣೆಗಳು ನೆನಪಿಟ್ಕೊಂಡು, ಇದು ಸರಿ, ಇದು ತಪ್ಪು, ಇದು ಹೌದು ಅಂತ ಜಗಳ ಆಡ್ಕೊಂಡು ಸ್ಮೃತಿಬದ್ಧರಾಗಿ ಸತ್ತು ಹೋಗಿದ್ದೇವೆ. ಬಟ್ ಅನುಭವ ಈ ಕ್ಷಣದಲ್ಲಾಗುತ್ತಲ್ಲ, ಅದರಲ್ಲಿ ಯಾವ ವಿರೋಧವೂ ಇರೋದಿಲ್ಲ. ಅದು ಇಡಿಯಾಗಿ ನಮಗೆ ಸಿಕ್ಕಿದರೆ ಅದು ನಮ್ಮ ಪೂರ್ಣಾಯುಸ್ಸು. ಒಂದು ಕ್ಷಣದ ಅನುಭವ ಇಡಿಯಾಗಿ ಸಿಕ್ಕಿಬಿಟ್ರೆ ಅದರಲ್ಲಿ ವಿರೋಧಗಳು ಇರೋದೇ ಇಲ್ಲ. Bendre ಮಾತು, ಕೀರಂ ಮಾತು ಹಂಗೆ ಅನುಭವ ಕೊಡ್ತಾ ಇದ್ದ ಮಾತುಗಳು. ಅವನ್ನು ಬರೆದಿಟ್ಟುಕೊಂಡು ನಾವು ಓದಿದರೆ ಓದುವ ಕ್ರಮವೂ ಬಹಳ ಕಷ್ಟ ಆಗಬಹುದು. ಈ Bendre ಪುಸ್ತಕನ ಓದೋದಲ್ಲ, ಕೇಳಿಸ್ಕೋಬೇಕು. ಸಾಧ್ಯವಾದರೆ Bendre ಧ್ವನಿಯಲ್ಲೇ ಕೇಳಿಸ್ಕೋಬೇಕು. Bendre ಧ್ವನಿ ಎಲ್ಲಿ ಕೇಳೋಣ? ಎಲ್ಲ ರೆಕಾರ್ಡಿಂಗ್ ಸಿಗ್ಬೋದು.
ಹುಟ್ಟಿಸ್ಕೋಬೇಕು Bendre ಧ್ವನಿಯನ್ನು. ಆ ಆ ಧ್ವನಿಯಲ್ಲಿ ನನಗೆ ಬಹಳ ಚೆನ್ನಾಗಿ ಜ್ಞಾಪಕ ಇರೋದು ಬಿ ಎಸ್ ಎನ್ ಎಲ್ ಗೀತೆಗಳು ಅಂತ ಬರ್ತಾಯಿತ್ತು ವಿವಿಧ ಭಾರತಿಲಿ ಬಹಳ ಹಿಂದೆ ಎಂಬತ್ತರ ದಶಕದಲ್ಲಿ. ಅವರಲ್ಲಿ ಒಂದು ಮಾತು ಹೇಳಿದರು, Bendre ಅವರ ಹಾಡುಗಳ ಜೊತೆಗೆ ಮಾತಿತ್ತು, ಕಾವ್ಯಕ್ಕೆ ನಿಶ್ಚಿತ ಅರ್ಥ ಇಲ್ಲ ಅಂದಿದ್ರು. ಕಾವ್ಯಕ್ಕೆ ನಿಶ್ಚಿತ ಅರ್ಥ ಇಲ್ಲ ಯಾಕೆ ಅಂದರೆ ಅದು ಮದುವೆ ಆಗೋದೇ ಇಲ್ಲ ಯಾವತ್ತೂ. ಕಾವ್ಯಕ್ಕೆ ನಿಶ್ಚಿತ ಅರ್ಥ ಅನುಭವ ಆಗಬೇಕಷ್ಟೇ. ಆ ಮಾತು ಕೇಳಿದ ತಕ್ಷಣ ಏನೋ ಒಂಥರ ಆಗಿತ್ತಲ್ಲ, ಆ ಮಾತಿನಲ್ಲಿ ಏನೋ ಒಂಥರ ಆಗುತ್ತಲ್ಲ, ಅದು ನಮಗೆ ತೋಳ್ಪಾಡಿಯವ್ರು ಹೇಳಿದಾಗೆ ಬುದ್ಧಿ ಮುಖ್ಯ ಆದಾಗ ಪ್ರತಿಯೊಂದು ಬೇರೆ ಬೇರೆಯಾಗಿ ಕಾಣುತ್ತೆ, ಅನುಭವನೇ ಮುಖ್ಯ ಆದಾಗ ಒಂದು ಇಡಿಯಾಗಿ ಕಾಣುತ್ತೆ. ಈ ಪ್ರಶ್ನೆ ಬಹುಶಃ ಮನುಷ್ಯನ ಎಲ್ಲ ಹುಡುಕಾಟಗಳಲ್ಲಿ ಇರೋದೇನೆ. ಒಂದೆಂಬೆನೆ ಎರಡಾಗಿದೆ, ಎರಡೆಂಬೆನೆ ಒಂದಾಗಿದೆ ಅಂತ ಅಲ್ಲಮ ಕೇಳ್ತಾನೆ. ದ್ವೈತ ಅನ್ನೋದು ಎದ್ದು ಕಾಣುತ್ತೆ, ಎಲ್ಲರೂ ಬೇರೆ ಬೇರೆ, ಪ್ರತಿಯೊಬ್ಬರೂ ಒಂದೊಂದು ವಿ ಬೇರೆನೆ. ಅಸ್ಮಿತೆ ಬಗ್ಗೆ ಮಾತಾಡ್ತೀವಿ, ಎವ್ರಿಥಿಂಗ್ is unique ಅಂತೀವಿ. ಆದರೆ ಇಲ್ಲ, ಎಲ್ಲರೂ ಒಂದೇ ಅಂತಲೂ ಅನ್ಸುತ್ತೆ ಕೆಲವು ಸರ್ತಿ. ಒಂದೇ ಅನ್ಕೊಂಡ್ರೆ ಬೇರೆಯಾಗಿ ಕಾಣುತ್ತೆ, ಬೇರೆ ಅನ್ಕೊಂಡ್ರೆ ಒಂದೇ ಆಗಿ ಕಾಣುತ್ತೆ. ಏನು ಮಾಡಲಿ ಅನ್ನೋ ಪ್ರಶ್ನೆಯನ್ನು ಅಲ್ಲಮನೂ ಒಂದು ಕಡೆ ಕೇಳ್ತಾನೆ. ಈ ಪ್ರಶ್ನೆ ಬುದ್ಧಿವಂತರಿಗೆ ಹೊರತು ಜನಸಾಮಾನ್ಯರಿಗಲ್ಲ. ವಿಠಲ ಮಾತ್ರ ಅಲ್ಲ ಸ್ವಾಮಿ, ಮಲೆ ಮಹದೇಶ್ವರನ ವಿಗ್ರಹನ ಕೂಡ ಬೌದ್ಧರದು ಅಂತ ಹೇಳೋರಿದ್ದಾರೆ, ಶಿವಂದು ಅಂತ ಹೇಳೋರಿದ್ದಾರೆ, ತಿರುಪತಿ ವೆಂಕಟರಮಣನ ಬುದ್ಧನ ರೂಪ ಅಂತ ಹೇಳೋರಿದ್ದಾರೆ, ಶಿವನ ರೂಪ ಅಂತ ಹೇಳೋರಿದ್ದಾರೆ, ಮತ್ತೇನೋ ಹೇಳೋರಿದ್ದಾರೆ. ಜನ ಒಟ್ಟಾಗಿ ಬದುಕ್ತಾ ಇದ್ದಾಗ ಯಾವ ದೇವರಾದರೂ ಪೂಜೆಗೆ ತಕ್ಕವರೇನೆ. ಗ್ರೀಕರಲ್ಲಿ ಒಂದಷ್ಟು ದೇವಸ್ಥಾನಗಳಿದ್ವಂತೆ, ಒಂದೊಂದು ದೇವರು ಒಂದೊಂದು ದೇವಸ್ಥಾನ. ನಮ್ಮಂಗೆ ಅಲ್ಲಿ ಮೂವತ್ತ್ಮೂರು ಕೋಟಿಯಲ್ಲಿದ್ದರು ಮೂರು ಸಾವಿರದ ಮುನ್ನೂರು ದೇವತೆಗಳಿದ್ವು ಅಂತ ಇಟ್ಕೊಳ್ಳಿ. ಎಲ್ಲ ದೇವರ ದೇವಸ್ಥಾನ ಕಟ್ಟಿ ಒಂದು ಖಾಲಿ ದೇವಸ್ಥಾನ ಇತ್ತಂತೆ. ಅದ್ಯಾವುದು ನಮಗೆ ಗೊತ್ತಿಲ್ಲದಿರೋ ದೇವರು ಬಂದರೆ ಅವನಿಗೂ ಇರಲಿ ಅಂತ ಕಟ್ಟಿದ್ದೀವಿ ಅಂದ್ರೆ. ಸೊ ವಿಠಲ ಇದಾನಲ್ಲ, ಆ ವಿಠಲ ಜೈನ ಹೌದು, ಬೌದ್ಧ ಹೌದು, ಶೈವ ಹೌದು, ಅದ್ವೈತಿ ಹೌದು, ದ್ವೈತಿ ಹೌದು, ನಿರ್ಗುಣ ಹೌದು, ಸಗುಣ ಹೌದು, ತತ್ವಗಳು ಹೌದು, ಭಕ್ತಿನೂ ಹೌದು, ವಾರಕರಿ ಹಾಡ್ಕೊಂಡು ಹೋಗೋದು ಹೌದು, ಎಲ್ಲವೂ ಹೌದು. ವಿಠಲ ಅಂದ್ರೆ ಒಂಥರ ಎಲ್ಲವೂ ಒಂದಾಗಿರೋದು. ಈ ಒಂದುತನವನ್ನು ನಾವು ಬೇರೆ ಮಾಡ್ಕೊಂಡಿದ್ದೀವಲ್ಲ, ಅದು ದುರಂತ ಇರಬಹುದು. ಅದನ್ನೇ ಈ ಪುಸ್ತಕದಲ್ಲಿ ಒಂದು ಮಾತು ಅವಿಭಕ್ತಂ ವಿಭಕ್ತೇಶು ಅಂತ ಒಂದು ಮಾತು ಬಳಸ್ತಾರೆ. ಯಾವುದು ಇಡಿಯಾಗಿದೆಯೋ ಅದನ್ನು ಬೇರೆ ಬೇರೆ ಮಾಡ್ಕೊಂಡು ತುಂಡು ತುಂಡು ಮಾಡ್ಕೊಂಡು ನಾವು ದುರಂತಕ್ಕೊಳಗಾಗಿದ್ದೀವಿ ಅನ್ನೋ ಒಂದು ಮಾತು ಬರುತ್ತೆ. ಅದಕ್ಕೆ ವಿಭಕ್ತಿ ಅನ್ನೋ ಅವಿಭಕ್ತ ಅನ್ನೋ ಹೆಸರಿಟ್ಟಿರೋದು ಬಹಳ ಇಂಟ್ರೆಸ್ಟಿಂಗ್. ಅದು ವಿಭಕ್ತಿ ಬೇರೆ ಬೇರೆ ಆಗೋದು, ಸ ಹಾಗೆ ಸಂಬಂಧ ಕಲ್ಪಿಸೋದು ಹೌದು. ಏಳು ವಿಭಕ್ತಿಗಳು ಏಳು ಥರ ಸಂಬಂಧ ಕಲ್ಪಿಸ್ತವೆ.
ಸಂಬಂಧ ಕಲ್ಪಿಸ್ಕೊಳ್ಳೋದು ವಿಭಕ್ತಿಗಳು. ಆದರೆ ಅವಿಭಕ್ತ ಇಡಿಯಾಗಿರೋದು. ಆ ಇಡಿಯಾಗಿದ್ದನ್ನು ಕಾಣಿದ ಕಂಡದರ ಒಂದು ಸಂಕೇತವಾಗಿ ವಿಠ್ಠಲ ನಮಗೆ ಕಾಣ್ತಾನೆ. ಇದು Bendre ಅವರು ಒಂದು ಮಾತು ಹೇಳ್ತಾರೆ, ನನಗೆ ಸರಳವಾದ ಸಂಗತಿಗಳು, ಅರ್ಥ ಆಗಬೇಕಾದ ಸುಲಭವಾದ ಸಂಗತಿಗಳಿದ್ದರೆ ಅದನ್ನು ನಾನು ಕನ್ನಡ ಮೂಲದಿಂದ ಹೆಕ್ಕಿಕೊಳ್ತೇನೆ, ಬೌದ್ಧಿಕವಾದ ತಾತ್ವಿಕವಾದ ಸಂಗತಿಗಳಿದ್ದರೆ ಮರಾಠಿ ಮೂಲಕ್ಕೆ ಹೋಗ್ತೇನೆ ಅಂತ ಹೇಳ್ತಾರೆ. ಸೊ Bendre ವಿಭಕ್ತರಾಗಿದ್ದರೆ ಹಾಗಾದರೆ, ಅಥವಾ ಆ ಎರಡನ್ನೂ ಸೇರಿಸಿ ಒಂದು ಮಾಡೋಕ್ಕೆ ಹೊರಟಿದ್ದು ಕಾವ್ಯದಲ್ಲಿ ಮಾಡಿದರು, ಇದರಲ್ಲೂ ಮಾಡಿದರು, ಭಾಷಣದಲ್ಲೂ ಮಾಡಿದರು. ಒಂದು ಭಾಷಣದ ಪುಸ್ತಕ ಇದೆ Bendre ಅವರದ್ದು. ಶಿರಸಿ ಮಾರಿಕಾಂಬ ಜಾತ್ರೆಯಲ್ಲಿ ದೇವರನ್ನು ಕುರಿತು ಒಂದು ನಾಲ್ಕು ಭಾಷಣ ಮಾಡಿದ್ದಾರೆ. ಶಿರಸಿ ಮಾರಿಕಾಂಬ ಜಾತ್ರೆ ನೀವು ಯಾರಾದರೂ ನೋಡಿದರೆ ಅಲ್ಲಿ ದೇವ್ರ ಬಗ್ಗೆ ಮಾತಾಡಿದರು ಅಂತಂದರೆ ಅನ್ಇಮ್ಯಾಜಿನಬಲ್ ಅದು. ಆ ಭಾಷಣ ಓದಿದೆ, ನನಗೆ ಅದನ್ನು ಓದಾಗೇನೂ ಅರ್ಥ ಆಗಿರಲಿಲ್ಲ. ಈಗ ಒಂದು ಜ್ಞಾಪಿಸ್ಕೊಂಡ್ರೆ, ಈ ಪುಸ್ತಕ ಓದಿ ಜ್ಞಾಪಿಸ್ಕೊಂಡ್ರೆ, ನಾನು ಹೇಳುವುದನ್ನು ಹೇಳ್ತೇನೆ, ಯಾರೋ ಒಬ್ರಿಗೆ ಉಪಯೋಗ ಆಗಬೇಕು. ಅದಕ್ಕೆ Bendre ಈ ಪುಸ್ತಕದಲ್ಲಿ ಒಂದು ಮಾತು ಹೇಳ್ತಾರೆ. ಒಂದು ತರಹ ಆ ಮಾತು ಅವರು ಬಹಳ ಇಂಟ್ರೆಸ್ಟಿಂಗ್ ಆದ ಮಾತು ಹೇಳಿದ್ರು. ಎಲ್ಲೇ ಗುರ್ತು ಹಾಕ್ಕೊಂಡೆ, ಜ್ಞಾಪಕ ಬಂದರೆ ಹೇಳ್ತೀನಿ, ಇಲ್ಲಿ ಇದಿರಲಿಲ್ಲ. ಸಾಧುಗಳಾದವರು, ಸಂತರಾದವರು ಊರೂರು ಸುತ್ತ ತಮ್ಮ ತಿಳುವಳಿಕೆಯನ್ನು ಪ್ರಸಾರ ಮಾಡೋ ಕೆಲಸ ಮಾಡಬೇಕು ಅನ್ನೋ ಒಂದು ಮಾತು ಹೇಳ್ತಾರೆ. ಯಾರೋ ಒಬ್ಬರು ಉಪಯೋಗ ಆದರೆ ಸಾಕು. ಅದನ್ನು ಜಂಗಮಕ್ಕೆ ತನ್ನ ರಿಲೇಟ್ ಮಾಡ್ತಾರೆ. ಈ ಇಡೀ ಪುಸ್ತಕ ಓದ್ತಾ ನಿಮಗೆ Bendre ಮಾಡಿರೋ ಒಂದು ಕೆಲಸ ಅಂದರೆ ರಿಲೇಟ್ ಮಾಡೋದು. ಮಹಾರಾಷ್ಟ್ರದ ವಿಠಲ, ಕರ್ನಾಟಕದಲ್ಲಿದ್ದ ಬಸವಣ್ಣ, ಯಾಕೆಂದರೆ ಜ್ಞಾನೇಶ್ವರ ಬಸವಣ್ಣ ಸಮಕಾಲೀನರು ಅಂತ ಹೇಳ್ತಾರೆ. ಕೇರಳದಲ್ಲಿದ್ದ ಶಂಕರಾಚಾರ್ಯರು, ಆಮೇಲೆ ಅಲ್ಲಿದ್ದ ಮಹಾನುಭಾವ ಪಂಥ, ಇವೆಲ್ಲರೂ ಒಟ್ಟಿಗೆ ಸೇರಿಸ್ತಾ ಅವಿಭಕ್ತವಾದ ಸ್ಥಿತಿ, ಒಂದೇ ಆಗಿರುವ ಅಖಂಡ ಸ್ಥಿತಿ ಅನುಭವಕ್ಕೆ ಬಂದರೆ ಹೆಂಗಿರುತ್ತೆ, ಅದನ್ನು ಅನುಭವಾಮೃತ ಅಂತಲೂ ಕರೆದರು, ಅಮೃತ ಅನುಭವ ಅಂತಲೂ ಕರೆದರು. ಅದನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ಇದರಲ್ಲೇ ಇನ್ನೊಂದು ಮಾತನ್ನು ನಾನು ಗಮನಿಸಿದೆ, Bendre ಕಾವ್ಯಕ್ಕೆ ರಿಲೇಟ್ ಮಾಡೋದು ಹೇಗೆ ಅಂತ. ತಾವು ಗಮನಿಸಿದಿರಿ, ಅವರ ಬೆಳಗು ಪದ್ಯ ಪ್ರಸಿದ್ಧವಾದದ್ದು, ಮೂಡಲ ಮನೆಯ ಮುತ್ತಿನ ಹಾಡು ಕೇಳಿ ಕೇಳಿ ಬಾಯಿಗೆ ಬರೋಷ್ಟು ಪ್ರಸಿದ್ಧವಾದ ಪದ್ಯ. ಹಾಗೆ ಇನ್ನೊಂದು ಪದ್ಯ ಅಷ್ಟು ಪ್ರಸಿದ್ಧವಲ್ಲದೇ ಇರೋದಿದೆ, ಅದು ಬೆಳದಿಂಗಳ ನೋಡ ಅಂತ. ಆ ಬೆಳದಿಂಗಳ ನೋಡ ಅನ್ನೋದು ಎಂಥ ಅದ್ಭುತವಾದ ಪದ್ಯ ಅಂದರೆ, ನಾನು ಅದನ್ನು ಮೊದಲನೇ ಸರ್ತಿ ಓದಿದಾಗ ಒಂದು ಬೇಸಿಗೆ ದಿನ ಮಧ್ಯಾಹ್ನ ನಿದ್ದೆ ಬರದೆ ಮೈ ಬೆವರ್ತಾ ಇದ್ದ ಹೊತ್ತಿನಲ್ಲಿ ಎದ್ದು ಅಕಸ್ಮಾತ್ ಆ ಪುಸ್ತಕ ಓದಿದರೆ ಆಹಾ ತಣ್ಣಗಾಯ್ತಪ್ಪ ಅನ್ಸೋಂಥ ಪದ್ಯ ಅದು. ನೀವು ಮನೆಗೆ ಹೋಗೋ ಪದ್ಯ ಓದಿ ಬೆಳದಿಂಗಳ ತಂಪನ್ನು ಹೇಳುತ್ತೆ. ಅಷ್ಟು ಮುಖ್ಯ ಅಲ್ಲ. ಆ ಪದ್ಯನ ಈ ಪುಸ್ತಕ ಓದ್ತಾ ಭಗವದ್ಗೀತೆ ಜೊತೆಗೆ ರಿಲೇಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು Bendre ಜೊತೆಗೆ. ಆ ಎಲ್ಲ ಜೀವಿಗಳು ಮಲಗಿರುವಾಗ ಪ್ರಾಜ್ಞನಾದವನು ಎದ್ದಿರ್ತಾನೆ ಅಂತ ಒಂದು ಶ್ಲೋಕ ಕೋಟ್ ಮಾಡಿ ಆ ಜಿಂಜರ್ ಬಾರ್ಡರ್ ಒಂದು ಮಾತು ಹೇಳ್ತಾರೆ. ಹಗಲಿನ ಸತ್ಯ ಬೇರೆ, ರಾತ್ರಿಯ ಸತ್ಯ ಬೇರೆ. ಹಗಲಿನಲ್ಲಿ ಎಲ್ಲ ಬೇರೆ ಬೇರೆಯೇ ಕಾಣುತ್ತೆ, ರಾತ್ರಿ ಹೊತ್ತು ಒಂದರೊಳಗೊಂದು ಬೆರೆತುಕೊಂಡು ಅದು ಮರನೋ ಹಸುನೋ ಮನುಷ್ಯನೋ ಕಂಬನೋ ಬೆಳಕಿದೆಯೋ ಕತ್ಲಿದೆಯೋ ಗೊತ್ತಿಲ್ಲದೆ ಎಲ್ಲ ಬೆರೆತು ಹೋಗುವಂಥ ಸ್ಥಿತಿ ಇರುತ್ತಲ್ಲ, ಅದು ಬೆಳಕಿನ ಹಾಡು. ಇನ್ನೊಂದು ಬೆಳದಿಂಗಳ ಹಾಡು. ಎರಡೆಂಬೆನೆ ಒಂದಾಗಿದೆ, ಒಂದೆಂಬೆನೆ ಎರಡಾಗಿದೆ, ಎರಡೂ ಬೇಕು. ಈ ಬೆಳ ಬೆಳಗಿನ ಹಾಡಿನಲ್ಲಿ ಕೂಡ ಕೊನೆಗೆ ಗಿಡ ಮರಿಗ ಏನು ಗಿಡಗೆಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಅಂದಾಗ ಮಾಸ್ತಿಯವರು ಅದನ್ನು ಗಿಡ ಗೆಂಟೆ ಹಕ್ಕಿ ಹಾಡು ಎಲ್ಲ ಒಂದೇ ಅಂತ ನೋಡೋದು ಮನೋಧರ್ಮ ಅಂತ ಹೇಳಿದರು. ಬೆಳದಿಂಗಳು ನೋಡೋದಲ್ಲೂ ಅಷ್ಟೇ. ಆ ಬೆಳದಿಂಗಳು ನೋಡ್ತಾ ನೋಡ್ತಾ ಇದು ಎಂಥ ಅದ್ಭುತವಾದ ಬೆಳದಿಂಗಳು ಅಂತಂದರೆ, ಇದು ನಿಜವಾದ ಬೆಳದಿಂಗಳು ಎಲ್ಲೂ ಇಲ್ಲ, ಇದು ambikatanayadattana ಹಾಡ ಅಂತ ಎಂಡ್ ಮಾಡ್ತಾರೆ. ಈ ಹಾಡಿರೋದು ಬೆಳದಿಂಗಳಲ್ಲಿ ಮಾತ್ರ. ಸೊ Bendre ಪದ್ಯ ಮಾಡ್ತಾ ಇದ್ದಿದ್ದು ಯಾತಕ್ಕೆ ಅಂತಂದರೆ, ಈ ಅಖಂಡತೆಯ ಅನುಭವನ, ಒನ್ನೆಸ್ ಅನ್ನೋದನ್ನು ತಂದು ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಿದ್ರೇನೋ. ಅದನ್ನು ತಾತ್ವಿಕ ವಿಶ್ಲೇಷಣೆ ಮಾಡೋಕ್ಕೆ ಹೊರಟಾಗ ವಿಠಲ ಗಿಠಲ ಇಂಥವೆಲ್ಲ ಬೇಕಾಗ್ತವೆ. ಇನ್ನೊಂದು ಮುಖ್ಯವಾದ ಮಾತು ಅಂತ ಅನಿಸಿದರೆ, ಒಂದು ಈ ಪುಸ್ತಕದಲ್ಲೇ ಕಂಡಿನ್ನೊಂದು ಮಾತು ನಾಮಘೋಷ ಅಂತ ಒಂದು ಮಾತು ಕೇಳಿದೆ. ವಾರ್ಕರಿ ಪಂಥದವರು ವರ್ಷದಲ್ಲಿ ಎರಡು ಸಾರ್ತಿ ವಿಠಲನ ಜಾತ್ರೆಗೆ ಹೋಗ್ತಾ ಅಲ್ಲಿ ನಾಮಘೋಷ ಮಾಡ್ತಾರೆ. ನಾಮಘೋಷ ಅನ್ನೋ ಮಾತನ್ನು ಬಹಳ ಸೆಳೀತು. ಈ ನಾಮಘೋಷ ಅನ್ನೋದು ಅದು ಹೇಗಿದೆಯೋ ನಾನು ಅರ್ಥ ಮಾಡ್ಕೊಂಡಿದ್ದು ಹೀಗೆ. ಜಪಾನಿ ಭಾಷೆಯಲ್ಲಿ ಈ ಝೆನ್ ಗುರುಗಳು ಸಾಯೋ ಟೈಮಲ್ಲಿ ಪದ್ಯ ಬರೆಯೋ ಪದ್ಧತಿ ಹೊಂದಿದೆ. ಒಂದು ಜಾಪನೀಸ್ ಪೋಯಮ್ಸ್ ಆನ್ ಡೆತ್ ಅಂತ ಒಂದು ಪುಸ್ತಕ ಓದ್ತಾ ಇದ್ದೆ. ಅಲ್ಲಿ ನಲವತ್ನಾಲ್ಕು ಜನ ಝೆನ್ ಸಂತರು ಹನ್ನೆರಡನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನದವರೆಗೆ ಸಾಯೋವಾಗ ಸಾಯ್ತೀವಿ ಅಂತ ಗೊತ್ತಾದಾಗ ಬರೆದ ಪದ್ಯಗಳು ಕೊಟ್ಟಿದ್ದಾರೆ. ಅದರಲ್ಲೆಲ್ಲ ಒಂದು ಮಾತು ಬರುತ್ತೆ, ಕಾತ್ಸು ಅಂತ, ಜಪಾನಿ ಪದ. ಕಾತ್ಸು ಅಂದರೆ ಹೋ ಅಂತ ಜೋರಾಗಿ ಕೂಗೋದು. ನನಗೇನೋ ತಿಳುವಳಿಕೆ ಬಂತು ಅಂದಾಗ ಹೋ ಅಂತ ಜೋರಾಗಿ ಕೂಗೋದು. ಆರ್ಕಿಮಿಡಿಸ್ನು ಬಚ್ಚಲ ಮನೆಯಿಂದ ಎದ್ದು ಹೊಡೆದಾಗ ಯುರೇಕಾ ಅಂತ ಕೂಗ್ಕೊಂಡು ಹೋದ್ನಂತಲ್ಲ, ಆ ಏನೋ ಒಂದು ಫ್ಲ್ಯಾಶ್ ಆದಾಗ ಎಕ್ಸ್ಪ್ರೆಸ್ ಆಗೋದಕ್ಕೊಂದು ಕೂಗು ಬೇಕು. ಅದನ್ನು ಅಲ್ಲಮ ಆದಿ ಅನಾದಿಗಳಿಲ್ಲದೊಂದು ಕೂಗಿದ ಕೂಗು ಅಂತ ಒಂದು ವಚನದಲ್ಲಿ ಹೇಳ್ಕೊತಾನೆ. ಅದೇನೋ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಆದಾಗ ಒಂದು ಧ್ವನಿಯಾಗಿ ಎಕ್ಸ್ಪ್ರೆಸ್ ಆಗುತ್ತೆ. ಅದು ವ್ಯಕ್ತಿಯ ಮಟ್ಟದಲ್ಲಾದರೆ ಸಾಮೂಹಿಕ ಮಟ್ಟದಲ್ಲಿ ಇಂಥ ಘೋಷಗಳಾಗಿ ಬರ್ತಾ ಇರಬಹುದು. ಅದು ಅಥವಾ ಘಂಟಾನಾದ ಇರ್ಬೋದು, ಕಹಳೆ ಓದೋದಿರ್ಬೋದು, ಶಂಖ ಓದೋದಿರ್ಬೋದು, ಅದು ಯಾವುದೋ ಒಂದು ರಿಯಲೈಸೇಷನ್ ಆಯಿತು ಅನ್ನೋದರ ನಾಟಕೀಕರಣ ಇರ್ಬೋದು. ಅಂದರೆ ಈ ವಿಠ್ಠಲ ಪಂಥವನ್ನು ಕುರಿತು Bendre ಹೇಳ್ತಾ ಇರುವಾಗ ಅವರು ಮಾಡ್ತಾ ಇರೋ ಕೆಲಸ, ಕವಿಯಾಗಿ ತಾನು ಒಂದು ಅಖಂಡವಾದ ಅನುಭವನ ಏನು ಹುಡುಕ್ತಾ ಇದ್ದೀನಿ ಅದನ್ನು ಲೋಕದಲ್ಲೂ ಕಾಣ್ತಾ ಇರೋದು, ಮತ್ತು ಅದಕ್ಕೆ ಒಂದು ತರಹದ ಬೌದ್ಧಿಕ ಸಮರ್ಥನೆ ಕೊಡ್ತಾ ಇರೋ ಕೆಲಸ ಮಾಡ್ತಿರ್ಬೋದು. ಇನ್ನೊಂದು ಇಡೀ ಪುಸ್ತಕದಲ್ಲಿ ಬಹಳ ಮುಖ್ಯ ಆಗಿದ್ದು ನನಗನ್ಸಿದ್ದು, ಈ jnaneshwari ಯಲ್ಲಿ ಒಂದು ಮಾತು ಬರುತ್ತಂತೆ, ಅದು ಅನುಚ್ಚಿಷ್ಟ ಅನ್ನೋ ಮಾತು, ಯಾರೂ ಮುಟ್ಟಕ್ಕಾಗದೇ ಇರೋದು. ಅದನ್ನು ಜ್ಞಾನದೇವ ಹೇಳ್ತಾನೆ ಎಲ್ಲೋ ಒಂದು ಕಡೆ. ಏಳು ಶಬ್ದಗಳಿವೆ, ಅದು ಬ್ರಹ್ಮ, ಅಧ್ಯಾತ್ಮ, ಕರ್ಮ, ಅಧಿಭೂತ, ಅಧಿದೈವ, ಅಭಿಯಜ್ಞ, ಮತ್ತು ಇವು ಆರು ಆದಮೇಲೆ ಇವೆಲ್ಲಕ್ಕೂ ಕಾರಣವಾಗಿ ನಮ್ಮ ಮನಸ್ಸಿನೊಳಗಿರುವ ಸಾಯುವ ಹೊತ್ತಿನಲ್ಲಿ ನೆನೆಯಬೇಕಾದ ಚೈತನ್ಯ, ಇವು ಏಳು ಕೂಡ ನಮ್ಮ ಒಟ್ಟು ಅನುಭವದ ಒಂದು ಸಮಗ್ರ ಚಿತ್ರ ಅನ್ನೋ ಒಂದು ಮಾತನ್ನು ಏಳು ಶಬ್ದಗಳು ಅಂತ ಹೇಳ್ತಾರೆ. ಅದು ಏಳು ಅನುಚ್ಚಿಷ್ಟ ಅನ್ನೋ ಮಾತನ್ನು ಹೇಳ್ತಾರೆ. ಅನುಚ್ಚಿಷ್ಟ ಏನು ಅಂದರೆ, ಈ ಏಳರಲ್ಲಿ ಯಾವುದನ್ನು ಕೂಡ ಯಾರೂ ಸಂಪೂರ್ಣವಾಗಿ ಅನುಭವಿಸೋಕೆ ಆಗದೇ ಇಲ್ಲ, ಯಾವ ಸಂತನೂ ಯಾವ ಮಹಾತ್ಮನೂ ಕೂಡ. ಹಾಗಾಗಿ ಯಾವತ್ತೂ ಕೂಡ ಅವು ನಿಶ್ಚಿತಾರ್ಥ ಇಲ್ದವೇನೆ, ಅನುಚ್ಚಿಷ್ಟಗಳಾಗೇ ಉಳ್ಕತ್ತವೆ. ಅದನ್ನು ಮುಟ್ಟಬೇಕಾದ್ರೆ ಭಾಷೆ ಏನು ಮಾಡಬೇಕು, ಯಾವ ಥರದ ಭಾಷೆ ಬೇಕು? ಭಾವದ ಭಾಷೆನೋ, ಬುದ್ಧಿಯ ಭಾಷೆನೋ, ವಿಶ್ಲೇಷಣೆನೋ, ಎಲ್ಲನೂ ಕೂಡಿಸೋದೋ, ರೂಪಕದ್ದೋ, ಅನುಮಾನದ್ದೋ, ಈ ಚರ್ಚೆಯನ್ನು ಕೂಡ jnaneshwari ಯಲ್ಲಿ ಮಾಡ್ತಾನೆ. ಮತ್ತು ಅವನು ಇನ್ನೊಂದರಲ್ಲೂ ಬರುತ್ತೆ. ನನಗೆ ಬಹಳ ಹಿಂದೆ ಕೆಲವು ಕಾಲದ ಮಟ್ಟಿಗೆ ಈ ಅಮೃತ ಅನುಭವವನ್ನು ಒಬ್ಬ ಗುರುಗಳ ಬಾಯಿಂದ ಕೇಳೋ ಅವಕಾಶ ಸಿಕ್ಕಿತ್ತು. ಕೆಲವು ಕಾಲ ಕೇಳ್ದ ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿರುತ್ತೆ, ಬಹಳ ಹಿತವಾಗಿರುತ್ತೆ. ಆದರೆ ಪ್ರಾಕ್ಟೀಸಿಗೆ ಬಂದಾಗ ಎಷ್ಟು ಕಷ್ಟ ಅನ್ನೋದು ಗೊತ್ತಾಗುತ್ತೆ. ನಾವೆಲ್ಲರೂ ಒಂದೇ ಅಂತ ಹೇಳೋ ಥಿಯರಿ ಸುಲಭ, ಆದರೆ ಪ್ರಾಕ್ಟೀಸಲ್ಲಿ ಬಂದಾಗ ಎಷ್ಟು ಕಷ್ಟ ಆಗುತ್ತಲ್ಲ. ಹಂಗೆ ನೋಡೋಕೆ ಹೊರಟಾಗ ಈ ಅಖಂಡತೆಯ ಅನುಭವ ಅಂತ ಹೇಳ್ಬೋದು ನಾವು ಮಾತಿನಲ್ಲಿ, ಆದರೆ ಆಗತ್ತಾ ಅಂದರೆ ಬಹಳ ಕಷ್ಟ ಏನಪ್ಪ. ನಮ್ಗೆ ಯಾವುದೇ ಒಂದು ಎಕ್ಸ್ಪೀರಿಯನ್ಸು ಶುದ್ಧ ರೂಪದಲ್ಲಿ ಯಾವತ್ತಾದರೂ ಆಗುತ್ತಾ? ಒಂದು ರುಚಿ ಶುದ್ಧ ರೂಪದಲ್ಲಿ ಸಿಗುತ್ತಾ ಅಂದರೆ ಬಹುಶಃ ಇಲ್ವೇನೋ. ಜಾಮೂನು ಬಾಯಿ ಇಟ್ಕೊಂಡ ತಕ್ಷಣವೇ ಬರೀ ಶುದ್ಧವಾದ ಸಿಹಿ ಒಂದೇ ಸಿಗುತ್ತಾ ನಮಗೆ? ಏನೇನೋ ಮಿಶ್ರಗಳೇ ಸಿಗೋದು.
ಅಥವಾ ಅನುಭವ ಪೂರ್ಣವಾಗಿ ಆಗುತ್ತಾ? ಅದ್ರ ಜೊತೆಗೆ ಇನ್ನೇನೋ ನೆನಪುಗಳು, ಮುಂತೇನೋ ಯೋಚನೆಗಳು, ಹಂಗೆ ಇಡಿಯಾದ ಅನುಭವ ಸಿಗಕ್ಕೆ ಸಾಧ್ಯ ಆದರೆ ಅದು ಒಂದು ಕ್ಷಣವೇ ಪೂರ್ಣ ಆಯುಸ್ಸು ಅಂತ ನನ್ನ ಗೆಳೆಯ ಒಬ್ಬ ಹೇಳ್ತಾ ಇದ್ದ. ಹಂಗೆ ಸಿಕ್ಕಿಬಿಟ್ರೆ ಆ ಬದುಕಕ್ಕಾಗೋದೇ ಇಲ್ಲ. ಅಥವಾ ಆಗ ಮಾತ್ರ ಅಮೃತವಾಗಿರ್ತೀವಿ, ಮಿಕ್ಕಂತೆ ಸತ್ತು ಹೋಗಿರ್ತೀವಿ. ಆದರೆ ಭಾಷೆಯಲ್ಲಿ ಹೇಳಲೇಬೇಕಲ್ಲ, ಅದನ್ನು ಬೇಂದ್ರೆಯವರು ಒಂದು ಕಡೆ ಹೇಳ್ತಾರೆ ಇದೇ ಪುಸ್ತಕದಲ್ಲಿ. ಜ್ಞಾನವನ್ನು ಪಡೆದವನು ಸತ್ತ ಹಾಗಿರಬೇಕು ಅಂತ ಸರ್ವಜ್ಞನ ವಚನ. ತಿಳಿದವನು ಸತ್ತಂಗಿರ್ಬೇಕು, ಮಾತಾಡಬಾರ್ದು ಅಂತ. ಆದರೆ ಅಲ್ಲ, ಮಾತನ್ನು ಹೇಳಬೇಕಾದ್ದು ಕೂಡ ಕರ್ತವ್ಯ. ಮಾತು ಹೇಳಿದ್ರೇ ಅದು ಮುಂದಕ್ಕೆ ದಾಟೋದು, ಅದು ಪಾಸಿಬಿಲಿಟಿಯಾಗಾದರೂ ಹೊಳೆಯೋದು. ಅದಕ್ಕೆ ಅಲ್ಲಮನಂಥವರು ಶಬ್ದವನ್ನು ಸೂತಕ ಅಂತಲೂ ಅಂತಾರೆ, ಜ್ಯೋತಿರ್ಲಿಂಗ ಅಂತಲೂ ಅಂತಾರೆ. Bendre ಇದನ್ನು ಹೆಂಗೆ ಲಿಂಕ್ ಮಾಡ್ತಾರೆ ಅಂತಂದರೆ, ಕರ್ನಾಟಕದಲ್ಲಿ ಶೈವ, ವೈಷ್ಣವ, ತ್ರಿಮತಸ್ಥ, ಯಲ್ಲಮ್ಮನ ಪಂಗಡ, ಬುದ್ಧಂದು ಅವು ಇವು ಅಂತ ಎಲ್ಲ ಒಂದಕ್ಕೊಂದು ಜಗಳ ಹಾಕೊಂಡು ಬೇರೆ ಬೇರೆ ಆಗೋದು. ಆದರೆ ಮಹಾರಾಷ್ಟ್ರದವ್ರು ಪುಣ್ಯವಂತರು, ಅಲ್ಲಿ ಜ್ಯೋತಿರ್ಲಿಂಗಗಳು ಇದ್ದಾವೆ, ವಿಠಲನೂ ಇದ್ದಾನೆ. ಆ ವಿಠಲ್ನಲ್ಲಿ ಶಿವ, ಬ್ರಹ್ಮ, ಜೈನ, ಸಗುಣ, ನಿರ್ಗುಣ ಎಲ್ಲ ಇದ್ದಾವೆ. ಅದು ನಮ್ಮಲ್ಲಿ ಹಂಗೆ ಒಂದು ಆಗಲೇ ಇಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಹಂಗೆ ಒಂದು ಆಗಲಿಲ್ಲ ಅನ್ನೋ ಮಾತನ್ನು ಯಾಕೆ ಹೇಳಿದರು ಅಂತಂದರೆ, ಈ ಮಾತನ್ನು ಆಡ್ತಾ ಇದ್ದ ಕಾಲ ನನಗೆ ಜ್ಞಾಪಕ ಬರುತ್ತೆ. ಈ ಪುಸ್ತಕ ಇವ್ರು ಮಾತಾಡೋಕ್ಕಿಂತ ಮೂವತ್ತು ವರ್ಷ ಮುಂಚೆ, ಮೂವತ್ತೆರಡನೇ ಇಸ್ವಿ ಸುಮಾರಿನಲ್ಲಿ ಜ್ಞಾನದೇವ ಇದು jnaneshwari ಯನ್ನು ಇಬ್ಬರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಧಾರವಾಡದಿಂದ ಪಬ್ಲಿಷ್ ಆಗಿದೆ. ಒಂದೊಂದು ನಾನ್ನೂರು ನಾನ್ನೂರು ಪೇಜಿನ ಪುಸ್ತಕಗಳು ಅದಕ್ಕೆ ಕನ್ನಡ ಅನುವಾದ ಮಾಡಿಕೊಂಡಿದ್ದಾರೆ. ಹಾಗೆ jnaneshwari ಬಗ್ಗೆ ತುಂಬ ಪುಸ್ತಕಗಳು ಬಂದವು. ಬಾಲಶೇಖರ್ ಅನ್ನೋರು ಇಂಗ್ಲೀಷಲ್ಲಿ ಮಾಡಿದರು. ಬಹಳ ದೊಡ್ಡ ಅಧ್ಯಯನ ಇದೆ ಅದರದ್ದು. ಬಹಳ ದೊಡ್ಡ ಅಧ್ಯಯನ ಅಂತ ಯಾಕೆ ಹೇಳಿದೆ ಅಂತಂದರೆ, ಆಳಂದಕ್ಕೆ ಹೋಗಿದ್ದಾಗ ನಾವು ಗೆಳೆಯರು ಕೆಲವು ಸರ್, ಶ್ರೀನಿವಾಸರಾಜು, ನಾನು, ಬರಗೂರು ಹೋಗಿದ್ವಿ. ಆಳಂದದಲ್ಲಿ ಒಂದು ಅಭ್ಯಾಸ ಇದೆ, ಆ ದೇವಸ್ಥಾನಕ್ಕೆ ಹೋದವರೆಲ್ಲ jnaneshwari ನ ತೊಗೊಂಡು ಆ ಮರದ ಕೆಳಗೆ ಕೂತು ಸ್ವಲ್ಪ ಹೊತ್ತು ಓದ್ಬಿಟ್ಟು ಹೋಗ್ತಾರೆ. ಓದೋ ದೇವಸ್ಥಾನ ಅಲ್ಲೊಂದೇ ನಾನು ನೋಡಿದ್ದು. ಆ ಮರಾಠದಲ್ಲಿ ಮರಾಠಿಯಲ್ಲಿ ಎಲ್ಲ ಒಂದಾಗೋ ಗುಣ ಬಂತು, ಕರ್ನಾಟಕಕ್ಕೆ ಬರಲಿಲ್ಲ ಅಂತಂದರು. ಹಾಗೆ ಹೇಳ್ತಾ ಮಾಧ್ವ ಸಂಪ್ರದಾಯ ವಿಠಲನ ಹೇಗೆ ನೋಡ್ತು ಅದನ್ನು ಹೇಳ್ಕೊತಾರೆ. ಬಟ್ ವಿಠಲನ ಅಖಂಡತೆಯನ್ನು ಹೇಳ್ತಾ ಯಾಕೆ ಅದನ್ನು ಎತ್ತಿ ಹೇಳ್ತಾರೆ ಅನ್ನೋದಕ್ಕೆ ಒಂದು ಕಾರಣ ಹೊಳೆದಿದ್ದು, ಬಹುಶಃ ಈ ಐಕ್ಯತೆಯ ಅಪೇಕ್ಷೆ ನಮಗೆ ಮೂವತ್ತರ ದಶಕದಲ್ಲಿ ಏನು ಶುರುವಾಯಿತು ಸ್ವಾತಂತ್ರ್ಯ ಹೋರಾಟ ಟೈಮ್ನಲ್ಲಿ, ಅಂಥ ಹೊತ್ತಿನಲ್ಲಿ ಇಂಥ ಕಿತ್ತಾಟಗಳು ಬೇಡ ಅನಿಸಿದ್ದು ಕಾರಣ ಇದ್ದಿರ್ಬೋದು. ಇದನ್ನೇ ಕುವೆಂಪು ಕೂಡ ಇದನ್ನೇ ಹೇಳೋದು.
ಜಂಜರ್ವಾಡ್ರು ಬಹಳ ಚೆನ್ನಾಗಿ ಹೇಳ್ತಾರೆ ಬಿಗಿನಿಂಗಲ್ಲೇ, ನನಗೆ ಕುವೆಂಪು Bendre ಇಬ್ಬರೂ ಬೇಕು ಅಂತ ಹೇಳಿಬಿಟ್ಟು ಒಂದು ಕೋಟ್ ಮಾಡ್ತಾರೆ. ಬೇಂದ್ರೆದು ನಿರಂಕುಶಮತಿಯಾಗಬೇಕು ಅಂತ ಹೇಳ್ತಾರೆ, ಆದರೆ ಅದನ್ನು ಗದ್ಯದಲ್ಲಿ ಹೇಳ್ತಾರೆ. ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ ಅಂತ ಪದ್ಯದಲ್ಲಿ ಹೇಳ್ತಾರೆ. ಬೇಂದ್ರೆಯವರಿಗೆ ಪದ್ಯ ಗದ್ಯ ಎರಡೂ ಒಂದೇನೆ, ಎರಡೂ ಕಡೆನೂ ಒಂದು ಆವೇಶದಲ್ಲಿ ಮಾತಿನಲ್ಲಿ ಹೇಳ್ತಾರೆ. ಅನುಭವ ಅನುಭವ ಆದರೆ ಅರ್ಥಕ್ಕಿಂತಲೂ ಅನುಭವ ಮುಖ್ಯ ಬೇಂದ್ರೆಯಲ್ಲಿ. ಅದು ನನಗೆ ಎರಡೂ ಸಿಕ್ತು ಅಂತ ಹೇಳ್ತಾರಲ್ಲ. ಹಾಗಾಗಿ ಕುವೆಂಪು ಜೊತೆಯಲ್ಲಿ ನಾವು ಬೇಕಾದ್ರೆ ಜಗಳ ಆಡ್ಬೋದು, ನೀವು ಹೇಳಿದ್ದನ್ನು ಒಪ್ತೀನಿ ಒಪ್ಪಲ್ಲ ಅಂತ ತಾರ್ಕಿಕವಾಗಿ. Bendre ಜೊತೆಯಲ್ಲಿ ಜಗಳ ಸಾಧ್ಯ ಇಲ್ಲ. ಅವರ ಮಾತಿನ ಹೋಗೋಕ್ಕೆ ಸಿಕ್ಕಿ ಅನುಭವ ಪಡಿಬೇಕು. ಅನುಭವ ಆದರೆ ಸಂತೋಷ, ಆಗದಿದ್ದರೆ ಇಲ್ಲ. ಬಟ್ ಇವರಿಬ್ಬರು ಇವರೆಲ್ಲರೂ ಮಾಡ್ತಾ ಇರೋದೇನು, ಅಥವಾ ಬುದ್ಧನಲ್ಲೂ ಬಂದಿದ್ದ ಮಾತದೆ, ಆ ಪುಸ್ತಕ ಓದಿದ್ನಲ್ಲ ಅಲ್ಲಿ ಬಂದ ಮಾತು, ನಿರ್ವಾಣ ಅನ್ನೋದನ್ನು ಅವ್ರು ಹೇಳೋದು ಎಲ್ಲ ವಿರೋಧಗಳು ಇಲ್ಲವಾಗುವ ಒಂದು ಕ್ಷಣ ಅಂತ ಹೇಳ್ತಾರೆ. ಸಾವು ಮತ್ತು ಬದುಕು ಕೂಡ ನಾವು ಕಟ್ಕೊಂಡು ವಿರೋಧಗಳು, ಇದೇ ಮತ್ತು ಇಲ್ಲ ನಾವು ಕಟ್ಕೊಂಡು ವಿರೋಧಗಳು, ನಾವು ಕಟ್ಟಿಕೊಂಡ ಈ ನೀರಲಾದ ನಿರ್ಮಿತಂಗಳು, ನಾವೇ ಕಲ್ಪಿಸ್ಕೊಂಡ ಗ್ರಹಿಕೆಗಳು, ಇವನ್ನೇ ನಿಜ ಅಂದ್ಕೊಂಡು ಸ್ಮೃತಿಗೆ ಬದ್ಧರಾಗಿ ಬದುಕ್ತಾ ಇದ್ದೀವಲ್ಲ, ಆ ಸ್ಮೃತಿಯನ್ನು ದಾಟಿ ಅನುಭವದ ಅಮೃತಕ್ಕೆ ಹೋದರೆ ಅಖಂಡತೆ ಸಿಗಬಹುದು ಅಂತ ಹೇಳ್ತಾರೆ. ಆದರೆ ಅಖಂಡತೆಗೆ ಅನುಭವ ಆಗುತ್ತಾ? ಆಗತ್ತೆ ಅಂತ ಟಾಲ್ಸ್ಟಾಯ್ ಥರದವ್ರು ಹೇಳ್ತಾರೆ. ಅವ್ನ ಡೆತ್ ಆಫ್ ಇವಾನ್ ಇಲಿಚ್ ನೀವು ಓದಿದರೆ ಅವ್ನು ಸಾಯೋ ಕ್ಷಣದಲ್ಲಿ ಒಂಥರ ಬೆಳಕು ಕಂಡು ಅವನ ಎಲ್ಲ ಕಳಚ್ಕೊಂಡು ಕಳಚ್ಕೊಂಡು ಒಂಥರ ಸಂತೋಷ ಪಡ್ತಾನೆ ಇತ್ಯಾದಿ ಅದೇನೋ ಇದೆ. ಆ ಸಾಯುವ ಕ್ಷಣದಲ್ಲೂ ಕೂಡ ಫರ್ಗಿವ್ ಮೀ ಅಂತ ಕೇಳೋ ಬದಲು ಫರ್ಗೆಟ್ ಮೀ ಅಂತ ಕೇಳಿ ಬೇಚ್ ಪೇಚಾಡ್ಕೋತಾನೆ. ಸಾಯೋ ಹೊತ್ತಿನಲ್ಲೂ ಭಾಷೆ ಕೈ ಕೊಡುತ್ತೆ. ಸೊ ಭಾಷೆ ಅನುಭವದ ಅಖಂಡತೆ, ಅದನ್ನು ಇಡಿಯಾಗಿ ಗ್ರಹಿಸೋದು ಹೇಗೆ, ಕಾವ್ಯದಲ್ಲಿ ಅದನ್ನು ಹೇಗೆ ಹೇಳಲಿ ಅನ್ನುವ ಸಂಗತಿಯನ್ನೇ ಕಾವ್ಯದಲ್ಲಿ ಹೇಳಿರೋ ಹಾಗೇನೆ Bendre ಈ ಮಾತುಗಳಲ್ಲೂ ಹೇಳಿದ್ದಾರೆ. ಇದನ್ನು ನಮ್ಮ ಜಂಜರ್ವಾಡ್ರು Bendre ಮಾತು ನಮಗೆ ಕೇಳಿಸುವಷ್ಟು ಚೆನ್ನಾಗಿ ಅನುವಾದ ಮಾಡಿದ್ದಾರೆ. Bendre ಮಾತನ್ನು ರೆಕಾರ್ಡಿಂಗ್ಲಾದರೂ ಕೇಳಿದವರು ಆ ಧ್ವನಿಯನ್ನು ಕಲ್ಪಿಸ್ಕೊಳ್ಳಿ, ಆಗ ಆ ಧ್ವನಿ ನಮಗೆ ಬೇರೆ ಅದರ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಇಂಥ ಪುಸ್ತಕ ಓದ್ತಾ ಕೊನೆಯದಾಗಿ ನಾನು ಹೇಳಬೇಕಾದ ಮಾತು, ಇಲ್ಲಿ ಬಳಸಿರುವ ಪಾರಿಭಾಷಿಕ ಪದಗಳಿದಾವಲ್ಲ, ಅದನ್ನು ಬಹಳ ಒಳ್ಳೆಯ ರೂಪಕವಾಗೂ ಹೇಳ್ತಾರೆ. ಹೂವು, ಹಣ್ಣು, ರಸ ಮತ್ತು ತೃಪ್ತಿ, ಇದನ್ನು ಸತ್ ಚಿತ್ ಆನಂದ ಬ್ರಹ್ಮ ಅಂತ ಹೇಳ್ಬಿಡ್ತಾರೆ.
ಈ ಹೂವು ಹಣ್ಣು ರಸ ಇದನ್ನು ಕುರಿತು ಪರಾಗ ಅಂತ ಒಂದು ಅದ್ಭುತವಾದ ಪದ್ಯ ಬರ್ತಿದ್ದಾರೆ. ಬಾ ಭೃಂಗವೇ ಬಾ ವಿರಾಗಿ ಅಂದದಲ್ಲಿ ನೆಲೆಯುವೆ ನೀನೇಕೆ, ಅಲ್ಲೂ ಹಣ್ಣಿನ ಚಿತ್ರನೇ ಇದೆ. ಈ ಹಣ್ಣು, ಹೂವು, ಹಣ್ಣು, ರಸ, ತೃಪ್ತಿ, ಇದನ್ನು ಸತ್ ಚಿತ್ ಆನಂದ ಬ್ರಹ್ಮ ಅಂತ ಹೇಳೋದಿದೆಯಲ್ಲ, ಈ ಕೆಲಸನ ಇಡೀ ಪುಸ್ತಕದುದ್ದಕ್ಕೂ ಅವರು ಜನರ ಅನುಭವವನ್ನು ಆಧ್ಯಾತ್ಮದ ಪರಿಭಾಷೆಗೆ ಲಿಂಕ್ ಮಾಡ್ತಾ ಹೋಗ್ತಾರೆ. ಅದನ್ನು ಅನುಭವ ಗ್ರಹಿಸೋದು ಹೇಗೆ, ಆಧ್ಯಾತ್ಮ ಗ್ರಹಿಸೋದು ಹೇಗೆ ಹೇಳ್ಕೊಡ್ತಾರೆ. ಆದರೆ ನಮಗೆ ತೊಂದರೆ ಏನು ಅಂತಂದರೆ, ಆ ತರಹದ ಪರಿಭಾಷೆಯನ್ನು ನಾವು ಅಕಾಡೆಮಿಕ್ಸಲ್ಲಾಗಲಿ ಅಥವಾ ನಮ್ಮ ಚಿಂತನೆಗಳಾಗಲಿ ಕೈ ಬಿಟ್ಬಿಟ್ಟಿದ್ದೇವೆ. ಇವರ ಅದ್ವೈತ ಅನ್ನೋದಕ್ಕೂ ಕ್ಲಾಸ್ ವಿದರ್ಸವೆ ಅನ್ನೋಕ್ಕೂ ಕೂಡ ದೊಡ್ಡ ವ್ಯತ್ಯಾಸ ಏನಿಲ್ಲ. ಯಾವ ವರ್ಗಗಳ ವ್ಯತ್ಯಾಸವೂ ಇಲ್ಲದೆ ಎಲ್ಲರೂ ಒಟ್ಟಾಗಿ ಬದುಕುವಂಥ ಸ್ಥಿತಿ. ತಕ್ಷಣಕ್ಕೆ ಜ್ಞಾಪಕ ಬರೋದು ಪೆರುವಿನಲ್ಲಿ ಸ್ಪೇನಿನ ಪ್ರಾಟೆಸ್ಟೆಂಟ್ ಗುರುಗಳು ಒಂದು ಸಂಘ ಮಾಡಿಕೊಂಡು, ರಾಜನ ಒಪ್ಪ ಒಪ್ಪಂದ ಮಾಡಿಕೊಂಡು ಅಲ್ಲಿಯ ಜನಗಳಿಗೆ ಒಂದು ಕಮ್ಯೂನ್ ಸ್ಥಾಪನೆ ಮಾಡ್ತಾರೆ. ಅವರೇ ದುಡಿಬೇಕು, ಅವರೇ ಹಂಚ್ಕೊಂಡು ಊಟ ಮಾಡಬೇಕು, ಅಲ್ಲಿ ಬೇರೆ ಯಾರು ವ್ಯಾಪಾರಿಗಳು ಬರೋ ಹಂಗಿಲ್ಲ. ಹೀಗೆ ಒಂದು ಇಪ್ಪತ್ತು ವರ್ಷ ನಡೆಯುತ್ತೆ, ಆಮೇಲೆ ಹಾಳಾಗುತ್ತದು. ಈ ಥರದ ಒಂದು ಸಾಮೂಹಿಕವಾಗಿ ಅಖಂಡತೆಯನ್ನು ಕಾಣೋ ಕಲ್ಪನೆ, ವೈಯಕ್ತಿಕವಾಗಿ ಅಖಂಡತೆಯನ್ನು ಕಾಣೋ ಕಲ್ಪನೆ, ಅದು ವಿಭಕ್ತಿಯನ್ನು ಬಿಟ್ಟು ವಿಭಕ್ತಿಯಾಗಿ ಅಲ್ಲ, ಅವಿಭಕ್ತವಾಗಿ ಇರೋದು ಹೇಗೆ, ಅದನ್ನು ಕಾವ್ಯದಲ್ಲಿ ಹೇಗೆ ಹೇಳಲಿ, ಜನಗಳ ವರ್ತನೆಯಲ್ಲಿ ಹೇಗೆ ನೋಡಲಿ, ಜಾತ್ರೆಯಲ್ಲಿ ಹೇಗೆ ನೋಡಲಿ, ಜನದಲ್ಲಿ ಅದಿದೆ ಬಟ್ ಅವ್ರಿಗೆ ಗೊತ್ತಿಲ್ಲ, ಅದನ್ನು ಹೆಂಗೆ ಯಾವ ಮಾತಿನಲ್ಲಿ ವಿವರಿಸಲಿ, ಇವೆಲ್ಲವನ್ನೂ ತಲೆ ಮೇಲೆ ಹಾಕ್ಕೊಂಡು ಬರೆದ ಭಾಷಣಗಳ ಕಾಣುತ್ತೆ. ಹಾಗೆ ನೋಡೋಕ್ಕೆ ಹೋದರೆ Bendre ಕುವೆಂಪು ಇಬ್ಬರಲ್ಲಿರೋ ವ್ಯತ್ಯಾಸ ಭಾಷೆದೇ ಹೊರತು ಅವ್ರು ಒಪ್ಕೊಂಡು ಐಡಿಯಾಲಜಿ ಅಲ್ಲ ಅಂತ ಕೆಲವು ಸರ್ತಿ ಅನಿಸುತ್ತೆ. ಕೊನೆಗೂ ಸ್ನೇಹಿತರೆ, ನಾವು ಯಾವಾಗಲೂ ಪದಗಳ ಬಗ್ಗೆ ಜಗಳ ಆಡ್ತೀವಿ. ಆ ಪದ ಏನನ್ನು ಸೂಚಿಸುತ್ತೋ ಬರೀ ಅನುಭವ ಆಗಬೇಕು, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಸೊ ನೀನು ಒಬ್ಬ ಕಮ್ಯುನಿಸ್ಟ್ಗೂ ಒಬ್ಬ ಸಂತನಿಗೂ ವ್ಯತ್ಯಾಸ ಏನು ಅಂತ ಪ್ರಶ್ನೆ ಹಾಕೊಂಡು, ನಿಜವಾದ ಕಮ್ಯುನಿಸ್ಟ್ ಆದರೆ ನಿಜವಾದ ಸಂತನ ಥರನೇ ಇರಬೇಕಾಗ್ಬೋದು, ನಿಜವಾದ ಸಂತ ನಿಜವಾದ ಡಾಕ್ಟ್ರ್ ಥರ ಇರಬೇಕಾಗ್ಬೋದು, ಅಥವಾ ಎಲ್ಲರೂ ಮನುಷ್ಯರ ಥರ ಇರಬೇಕು ಅಂದರೆ ಮನುಷ್ಯರ ಥರ ಅಂದರೆ ಏನು ಅಂತ ಪ್ರಶ್ನೆ ಹಾಕೊಂಡಾಗ ಮತ್ತೆ ಮಾತು ಅಡ್ಡ ಬರುತ್ತೆ, ಮನುಷ್ಯ ಅಂದರೆ ನನ್ನಂಗಿರಬೇಕು ಅಂತ. ಅದಕ್ಕೊಬ್ಬರು ಹೇಳಿದರು, I am unique like everybody else, ನಾನು ಎಲ್ಲರ ಹಾಗೆ ವಿಶಿಷ್ಟ. ಸೊ Bendre ಈ ಮಾತು ಈ ಭಾಷಣ ಮತ್ತೆ ಮತ್ತೆ ಹೇಳೋದು ಈ ಬೇರೆ ಬೇರೆ ಆಗಿದೆ ಅಲ್ಲಿ ವಿಭಕ್ತಿ, ಅದು ಬಿಟ್ಟು ಅವಿಭಕ್ತ ಆಗೋದನ್ನು ಕಡೆಗೆ ಅದೇ ಥಿಯರಿಯನ್ನು ಅದೇ ಮಾತನ್ನು ಕಾವ್ಯದಲ್ಲಿ ಹೇಳಿದ್ದನ್ನೇ ಈ ಭಾಷಣದಲ್ಲೂ ಹೇಳ್ತಾರೆ, ಶಿರಸಿ ಭಾಷಣದಲ್ಲೂ ಅದೇ ಹೇಳ್ತಾರೆ, ಇನ್ಯಾವುದೋ ಮಗು ಚಿತ್ರ ಬರೆದನ್ನು ನೋಡಿ ಹೇಳ್ತಾನೋ ಅದನ್ನೇ ಹೇಳ್ತಾರೆ.
ಹೇಳೋದೆಲ್ಲ ಒಂದೇ, ಆದರೆ ಅದನ್ನು ವಿವರಿಸಿ ಹೇಳಬೇಕು, ಸಂಕ್ಷಿಪ್ತವಾಗಿ ಹೇಳಬೇಕು, ವ್ಯಾಖ್ಯಾನ ಮಾಡಿ ಹೇಳಬೇಕು. ಹಾಗೆ ಹೇಳಿದರೂ ಕೂಡ ಹೇಳೋ ಕ್ಷಣದಲ್ಲಿ ಏನೋ ಅನಿಸುತ್ತೆ, ಮತ್ತು ಮರುಕ್ಷಣ ವಿಭಕ್ತವಾಗ್ತಾ ಹೋಗ್ತೀವಿ. ಸೊ ಆ ಕಡೆ ಈ ಕಡೆ ಈ ನುಡಿಯ ಉಯ್ಯಾಲೆಯಲ್ಲಿ ತೂಗ್ತಾ ಇರೋದು ಮಾತ್ರವೇ ನಿಜವೇನೋ ಅಂತ ಅನಿಸುತ್ತೆ. ಇಂಥ ಒಂದು ಒಳ್ಳೆಯ ಪುಸ್ತಕ ಕೊಟ್ಟು ಓದೋ ಹಾಗೆ ಮಾಡಿದ ಜಂಜರವಾಡರಿಗೆ thanks ಹೇಳಬೇಕು. ಅವ್ರ ಮುಖಾಂತರ ಬೇಂದ್ರೆಯನ್ನು, ಅವ್ರ ವಿಚಾರಗಳನ್ನ ನೋಡೋ ಹಾಗೆ ಮತ್ತು ನಿಮ್ಮೆಲ್ಲರ ಜೊತೆಯಲ್ಲಿ ಕೆಲವು ವಿಚಾರ ಹಂಚ್ಕೊಳ್ಳೋ ಹಾಗಾಯಿತು. ವಿಕ್ರಮ್ ಹತ್ವಾರ್ ಅವರಿಗೆ, ಗೆಳೆಯರಿಗೆ ಎಲ್ಲರಿಗೂ ಕೂಡ ನಮಸ್ಕಾರ. Thank you.